ನಮಸ್ಕಾರ ಸ್ನೇಹಿತರೆ ನಮ್ಮ ಕೆ ಪಿ ಎಸ್ ಕನ್ನಡ ಪಾಠಶಾಲೆ ಚಾನೆಲ್ಗೆ ಸ್ವಾಗತ ಮಾತೃಭಾಷೆ ಕನ್ನಡ ಅಲ್ಲದೆ ಇರುವ ಮಕ್ಕಳಿಗೆ ಸುಲಭವಾಗಿ ಕನ್ನಡ ಕಲಿಸುವ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಚಾನಲನ್ನು ಲೈಕ್ ಮಾಡಿ ಇತರ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಅವರ್ ಕೆ ಪಿ ಎಸ್ ಚಾನೆಲ್ ದಿಸ್ ಇಸ್ ಅ ಚಾನೆಲ್ ಟು ಟೀಚ್ ಕನ್ನಡ ಇನ್ ಅ ಈಸಿ ವೇ ಟು ಚಿಲ್ಡ್ರನ್ ಹೂಸ್ ಮದರ್ ಟಂಗ್ ಇಸ್ ನಾಟ್ ಕನ್ನಡ ಪ್ಲೀಸ್ ಎನ್ಕರೇಜ್ ಲೈಕ್ ದಿ ಚಾನಲ್ ಶೇರ್ ವಿತ್ ಅದರ್ ಸ್ಟೂಡೆಂಟ್ಸ್ ಅಂಡ್ ಸಬ್ಸ್ಕ್ರೈಬ್ ಅವರ್ ಚಾನೆಲ್ ಇವತ್ತು ನಾನು ಆಯ್ಕೆ ಮಾಡ್ಕೊಂಡಿರೋದು ಮೃಗಾಲಯದಲ್ಲಿ ಒಂದು ದಿನ ಮೂರನೇ ತರಗತಿಯ ಮಕ್ಕಳಿಗೋಸ್ಕರ ಒಂದು ಪಾಠ ಪಾಠ ಹತ್ತು ಲೆಸನ್ ನಂಬರ್ ಟೆನ್ ಮೃಗಾಲಯದಲ್ಲಿ ಒಂದು ದಿನ ಫಾರ್ ತರ್ಡ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ಅಂದು ಮಕ್ಕಳಿಗೆಲ್ಲರಿಗೂ ಸಂತಸವೋ ಸಂತಸ ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಮೃಗಾಲಯಕ್ಕೆ ಹೊರಟಿದ್ದರು ವೆರಿ ಹ್ಯಾಪಿ ಡೇ ಫಾರ್ ಆಲ್ ದ ಚಿಲ್ಡ್ರನ್ ಆಲ್ ಸ್ಟೂಡೆಂಟ್ಸ್ ಎಲಾಂಗ್ ವಿದ್ಯಾರ್ಥಿ ವೆಂಟ್ ಶಿಕ್ಷಕಿ ಮಕ್ಕಳೇ ನಡೆಯುವಾಗ ಪಾದಚಾರಿಗಳ ರಸ್ತೆಯಲ್ಲಿಯೇ ನಡೆಯಿರಿ ಮೊದಲು ಸೂಚನಾ ಫಲಕಗಳು ಹಾಗೂ ಭಿತ್ತಿ ಪತ್ರಗಳ ಕಡೆಗೆ ಲಕ್ಷ್ಯ ಹರಿಸಿ ಚಿಲ್ಡ್ರನ್ ವಲ್ ವಾಕಿಂಗ್ ವಾಕ್ ಆನ್ ದ ಫುಟ್ಪಾತ್ ಮೊದಲು ಸೂಚನಾ ಫಲಕಗಳು ದಟ್ ಮೀನ್ಸ್ ಸೈನ್ ಬೋರ್ಡ್ಸ್ ಯು ಹ್ಯಾವ್ ಟು ಗಿವ್ ಯುಆರ್ಟೆನ್ ಟುವರ್ಡ್ಸ್ ಲತಾ ಗುರುಗಳೆಂದರೇನು ಲೀಚರ್ ವಾಟ್ ಆರ್ ಸೈನ್ ಬೋರ್ಡ್ಸ್ ಶಿಕ್ಷಕಿ ಮಕ್ಕಳೇ ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು ಚಿಲ್ಡ್ರನ್ ಎನಿ ಇನ್ಸ್ಟ್ರಕ್ಷನ್ಸ್ ಆರ್ ಡೈರಕ್ಷನ್ಸ್ ಅಲ್ಲಿ ರಸ್ತೆ ದಾಟುವುದರಿಂದ ಚಾಲಕರು ವಾಹನಗಳನ್ನು ಎಚ್ಚರಿಕೆಯಿಂದ ಚಲಾಯಿಸಬೇಕು ಎನ್ನುವ ಕಾರಣಕ್ಕಾಗಿ ಈ ಫಲಕವನ್ನು ಹಾಕಿದೆ ಅಲ್ಲವೇ ಗುರುಗಳೇ ನವ್ಯ ಆದರ್ಶ ಸ್ಕೂಲ್ ಚಿಲ್ಡ್ರನ್ ಆರ್ ಕ್ರಾಸಿಂಗ್ ದ ರೋಡ್ ಸೊ the drivers has to be cautious and carefully drive their cars or bikes the vehicles so that is the reason they have put a sign board is yes, no teacher so this is who is asking this navya is asking shikshaka how do navya ninu heliddu nija the teacher says yes Navya. what you told is correct ramya पल पोलियो भिपल अंटीर सूचना फल्या शी जस्ट पॉइंट अबउउट दोलियो आटूचना फल दट अम्या भितीिपत्रोर्ड दट इजस्ट ಜಾಹ್ನವಿ ಭಿತ್ತಿ ಪತ್ರ ಹಾಗೆಂದರೇನು ಟೀಚರ್ ಜಾಹ್ನವಿ ಆಸ್ಕ್ ಹಾಗೆಂದರೇನು ದಟ್ ಮೀನ್ಸ್ ವಾಟ್ ಶಿಕ್ಷಕಿ ಮಕ್ಕಳೇ ಇಲ್ಲಿ ಕೇಳಿ ಭಿತ್ತಿ ಅಂದರೆ ಗೋಡೆ ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿ ಪತ್ರಗಳು ಅವು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ನಮಗೆ ತಿಳಿಸುತ್ತವೆ ಅಲ್ಲದೆ ಕೆಲವೊಂದು ಭಿತ್ತಿ ಪತ್ರಗಳು ಚಿತ್ರದೊಂದಿಗೆ ಕೂಡ ಇರುತ್ತವೆ the teacher asks, children, listen here. bhitti means wall. so the letters or the palm which are stuck on the wall, they are called posters. they will be very big in size and clearly they are giving some message to us. they are giving some information to us. and sometimes they will be along with the, they come along with the ಪಿಕ್ಚರ್ಸ್ ಚಿತ್ರ ಮೀನ್ಸ್ ಪಿಕ್ಚರ್ಸ್ ಅನುಷ ಅಲ್ಲಿ ನೋಡಿ ಮೃಗಾಲಯಕ್ಕೆ ದಾರಿ ಎಂದು ಬರೆದಿದೆ ಅನುಷ ಸೇಸ್ ಲುಕ್ ದರ್ ದರ್ ಇಸ್ ಅ ಸೈನ್ ಬೋರ್ಡ್ ವಿಚ್ ಇಸ್ ಸೇಯಿಂಗ್ ಮೃಗಾಲಯಕ್ಕೆ ದಾರಿ ದಟ್ ಮೀನ್ಸ್ ವೇ ಟು ಝು ಗೋಪಿ ಹೌದು ಅದು ಸೂಚನಾ ಫಲಕ ಇಮಿಡಿಯೇಟ್ಲಿ ಗೋಪಿ ಸೇಸ್ ಎಸ್ ದಟ್ ಇಸ್ ಅ ಸೈನ್ ಬೋರ್ಡ್ ಶಿಕ್ಷಕ ಮಕ್ಕಳೇ ಈಗ ನಾವೆಲ್ಲರೂ ಈ ಫಲಕದಲ್ಲಿರುವ ಬಾಣದ ಗುರುತಿನಂತೆ ಬಲಕ್ಕೆ ತಿರುಗಿ ಹೋಗೋಣ ನಾನು ಹೋಗಿ ಟಿಕೆಟ್ ತರುವೆ ಅನಂತರ ಎಲ್ಲರೂ ಒಳಗೆ ಹೋಗೋಣ ದ ಟೀಚರ್ಸ್ ಚಿಲ್ಡ್ರನ್ ದ ಸೈನ್ ಬೋರ್ಡ್ ಇಸ್ ಇಂಡಿಕೇಟಿಂಗ್ ಅಲಾಂಗ್ ವಿತ್ ದಟ್ ವಿಲ್ ಗೋ ಟುವರ್ಡ್ಸ್ ರೈಟ್ ಸೈಡ್ ಐ ವಿಲ್ ಗೋ ಅಂಡ್ ಗೆಟ್ ದೆನ್ ವಿಲ್ ವಿಲ್ ಎಂಟರ್ ಇನ್ ಸೈಡ್ ಮಕ್ಕಳೆಲ್ಲರೂ ಒಂದೆಡೆ ನಿಂತರು ಆಲ್ ದ children stood in ಒನ್ ಪ್ಲೇಸ್ ಅಷ್ಟರಲ್ಲಿ ಗುರುಗಳು ಟಿಕೆಟ್ ತಂದರು ಬೈ ದ ಟೈಮ್ ಟೀಚರ್ ಟಿಕೆಟ್ ಎಲ್ಲರೂ ಸಾಲ ಒಳಗೆ ಹೋದರು ಎವರಿಬಡಿ ವೆಂಟ್ ಇನ್ ಸೈಡ್ ಅನ್ ಲೈನ್ ಒಳಗೆ ವಿವಿಧ ಪ್ರಾಣಿಗಳು ಪಕ್ಷಿಗಳು ಹೂಗಳು ಮಕ್ಕಳನ್ನು ಆಕರ್ಷಿಸಿದವು ಸೊ ಇನ್ ಸೈಡ್ ಮೆನಿ ಆನಿಮಲ್ಸ್ ಬರ್ಡ್ಸ್ ಫ್ಲವರ್ಸ್ ದೇ ಅಟ್ರಾಕ್ಟಡ್ ದ ಚಿಲ್ಡ್ರನ್ ರೇವಂತ್ನು ಒಂದು ಕಲ್ಲನ್ನೆತ್ತಿ ಚಿಂಪಾಂಜಿಗೆ ಹೊಡೆಯಲು ಹೋದ ರೇವಂತ್ ಟುಕ್ ಅಂತ ಕಲ್ಲು ಫಲಕವನ್ನು ಓದು ರೇವಂತ ಡೋಂಟ್ ಹಿಟ್ ವಿತ್ ದ ಸ್ಟೋನ್ ಲುಕ್ ದರ್ ಯು ಜಸ್ಟ್ ರೀಡ್ ದ ಸೈನ್ ಬೋರ್ಡ್ ಸೂಚನಾ ಫಲಕವನ್ನು ಓದಿದ ರೇವಂತನು ಜೋರಾಗಿ ಪ್ರಾಣಿಗಳನ್ನು ಹಿಂಸಿಸಬಾರದು ಮತ್ತು ಅವುಗಳಿಗೆ ತಿಂಡಿ ತಿನಿಸುಗಳನ್ನು ಕೊಡಬಾರದು ಸೋ Revanta, reads that sign board. What has ಮತ್ತು ಅವುಗಳಿಗೆ ತಿಂಡಿ ತಿನಿಸುಗಳನ್ನು ಕೊಡಬಾರದು ಡೋಂಟ್ ಗಿವ್ ಫುಡ್ ಐಟಮ್ಸ್ ಟು ದನಿಮಲ್ಸ್ ರೇವಂತ ಕ್ಷಮಿಸಿ ಪ್ರಾಣಿಗಳನ್ನು ಹಿಂಸಿಸಬಾರದು ಸರಿ ಆದರೆ ತಿಂಡಿ ತಿನಿಸುಗಳನ್ನು ಹೇಗೆ ಕೊಡಬಾರದು ಸರ್ ಸೊ ರೇವಂತ ಸಾರಿ ಸಿಮಲ್ಸ್ ವೈ ವಿ ಶುಡ್ ಗೀವ್ ಫುಡ್ ಐಟಮ್ಸ್ ಟು ದನಿಮಲ್ಸ್ ಶಿಕ್ಷಕ ಮಕ್ಕಳೇ ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಅವುಗಳಿಗೆ ಸಾಕಷ್ಟು ಆಹಾರವನ್ನು ಕೊಡುತ್ತಾರೆ ಚಿಲ್ಡ್ರನ್ ದ ಕೇರ್ ಟೇಕರ್ಸ್ ಹೂ ಈಸ್ ಟೇಕಿಂಗ್ ಕೇರ್ ಆಫ್ ದಿ ಅನಿಮಲ್ಸ್ ದೇ ವಿಲ್ ಸಪ್ಲೈ ದ ಫುಡ್ ಟು ದ ಅನಿಮಲ್ಸ್

ಹೀಗೆ ಮಾತನಾಡುತ್ತಾ ಹೋಗುವಾಗ ಶಶಾಂಕನು ಜೋರಾಗಿಯೇ ಅಲ್ಲಿ ನೋಡ್ರೋ ಗೊರಿಲ್ಲಾ ಆನೆ ಹುಲಿ ಕಾಡೆಮ್ಮೆ ಜಿಂಕೆ ಕೋತಿ ಜಿರಾಫೆಗಳನ್ನು ಆಹಾ ನೋಡೋಕೆ ಎಷ್ಟು ಚೆನ್ನಾಗಿವೆ ಎಂದನು ಸೊ ಶಶಾಂಕ್ ಸೇಸ್ ಲೌಡ್ಲಿ ಹಿ ಸೇಸ್ ಅಲ್ಲಿ ನೋಡ್ರು ಓ ಓ ಮೈ ಫ್ರೆಂಡ್ಸ್ ಲುಕ್ ದೇರ್ ಗೊರಿಲ್ಲಾ ಎಲಿಫೆಂಟ್ ಟೈಗರ್ ಹಿಪೊಪೊಟಮಸ್ ಡೀರ್ ಮಂಕಿ ಜಿರಾಫೆ ಆಲ್ ದ ಅನಿಮಲ್ಸ್ ಆರ್ ದೇ ದೇ ಆರ್ ಸೋ ಬ್ಯೂಟಿಫುಲ್ ಶಿಕ್ಷಕಿ ಹೌದು ನಿಮಗೆ ಅವುಗಳ ಬಗ್ಗೆ ಇನ್ನಷ್ಟು ವಿವರಗಳನ್ನು ತಿಳಿಸುತ್ತೇನೆ ದೋಸ್ ಆನಿಮಲ್ಸ್ ಬೇಬಿ ಏ ಅಲ್ಲಿ ನೋಡ್ರ ಆನೆ ಹೇಗೆ ತನ್ನ ಸೊಂಡಲಿನಿಂದ ನೀರನ್ನು ಸುರಿದುಕೊಳ್ತಾ ಇದೆ ಸೊ ಬೇಬಿ ಸೇಸ್ ಓ ಕ್ ಲುಕ್ ಎಟ್ ದಲಿಫೆಂಟ್ ಎಲಿಫೆಂಟ್ ಈಸ್ ಪೋರಿಂಗ್ ವಾಟರ್ ಆನ್ ಹಿಮ್ಸೆಲ್ಫ್ ಬೈ ಹಿಸ್ ಟ್ರಂಕ್ ಸುಮತಿ ಹೌದು ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡ್ಲಿಕ್ಕೆ ಸುಮತಿ ಎಸ್ ಸೋ ನೈಸ್ ಟು ಲುಕ್ ಎಟ್ ದ್ಯಾಟ್ ಇಟ್ ಇಸ್ ಸೋ ಬ್ಯೂಟಿಫುಲ್ ಮೇರಿ ಸರ್ ಅಲ್ಲಿ ನೋಡಿ ಮಂಗ ಅಲ್ಲಿರುವ ಸೂಚನಾ ಫಲಕವನ್ನು ತಿರುಗಿಸುತ್ತಿದೆ ಮೇರಿ ಲುಕ್ ಮಂಕಿ ಅಂಡ್ ಶೀ ಸೇಸ್ ಲುಕ್ ದಟ್ ದ ಮಂಕಿ ಈಸ್ ಟರ್ನಿಂಗ್ ಇಟ್ ಇಸ್ ಪ್ಲೇಯಿಂಗ್ ವಿತ್ ದ ಸೈನ್ ಬೋರ್ಡ್ ಶಿಕ್ಷಕ ಹೌದು ಮೇರಿ ಅದು ಸೂಚನಾ ಫಲಕವನ್ನು ತಿರುಗಿಸುತ್ತಾ ಆಟವಾಡುತ್ತಿದೆ ಪಕ್ಷಿಗಳ ವಿಭಾಗಕ್ಕೆ ದಾರಿ ಎಂದು ಅದರಲ್ಲಿ ಬರೆತಿದೆ ಟೀಚರ್ ಸೇಸ್ ಮೇರಿ ಮಂಕಿ ಈಸ್ ಪ್ಲೇಯಿಂಗ್ ಅಲಾಂಗ್ ವಿತ್ ದ ಸೈನ್ ಬೋರ್ಡ್ ಅಂಡ್ ದಟ್ ಸೈನ್ ಬೋರ್ಡ್ ಇಟ್ ಬಿನ್ ಪಕ್ಷಿಗಳ ವಿಭಾಗಕ್ಕೆ ದಾರಿ ದಟ್ ಮೀನ್ಸ್ ವೇ ಟು ದ ಬರ್ಡ್ಸ್ ಲಕ್ಷ್ಮಿ ಟೀಚರ್ ಸೂಚನಾ ಫಲಕವನ್ನು ತಿರುಗಿಸಿ ಮಂಗ ಮರ ಹತ್ತಿ ಹೋಯಿತು ಲಕ್ಷ್ಮಿ ಸೇಸ್ ಟೀಚರ್ಡ್ ಇಟ್ ಕ್ಲೈಮ್ ದ ಟ್ರೀ ಶಿಕ್ಷ ತಿರುಗಿಸಿ ಬಿಟ್ಟರೆ ವೀಕ್ಷಕರಿಗೆ ತುಂಬಾ ತೊಂದರೆ ಆಗುತ್ತದೆ ಡಿರೆಕ್ಷನ್ ಈಸ್ ಚೇಂಜ್ ದೆನ್ ದಿಟರ್ಚ್ ಮುಮಾಸ್ ಫಲಕವನ್ನು ತಿರುಗಿಸಿದ್ದರಿಂದ ಪಕ್ಷಿಗಳ ವಿಭಾಗಕ್ಕೆ ಹೋಗುವ ಬದಲಾಗಿ ಹೊರಗೆ ಹೋಗಬೇಕಾಗುತ್ತದೆ ಅಲ್ವೇ ಸೋ ಮಮತಾ ಸೇಸ್ यस ಇಫ್ ದ ಮಂಕಿ चेंजेस ದ ಡೈರೆಕ್ಷನ್ ಆಫ್ ದ ಸೈನ್ ಬೋರ್ಡ್ ದೆನ್ ಇನ್ಸ್ಟೆಡ್ ಆಫ್ ಗೋಯಿಂಗ್ ಟವರ್ಡ್ಸ್ ದ ಬರ್ಡ್ಸ್ ಡಿವಿಷನ್ ವಿ ವಿಲ್ ಬಿ ಗೋಯಿಂಗ್ ಔಟ್ಸೈಡ್ ಸುಮನಾ ಪಾಪಾ ಎಷ್ಟು ತೊಂದರೆಯಾಗುತ್ತದೆ ಅಲ್ವೇ ಇದನ್ನು ಯಾರು ಸರಿಪಡಿಸುತ್ತಾರೆ ಸುಮನಾ ಸೇಸ್ यस ದ ವಿಜಿಟರ್ಸ್ ವಿಲ್ ಹಾವ್ ಸೋ many प्रॉब्लम्स ಸೋ हू इज ಗೋಯಿಂಗ್ ಟು ರೆಕ್ಟಿಫೈ ದಿಸ್ हू ವಿಲ್ ಕರೆಕ್ಟ್ ದಿಸ್ ಶಿಕ್ಷಕ ಇಲ್ಲಿ ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಇವುಗಳನ್ನೆಲ್ಲ ಸರಿಪಡಿಸುತ್ತಾರೆ ನಾನಿದನ್ನು ಅವರ ಗಮನಕ್ಕೆ ತರುತ್ತೇನೆ ಸೊ ಟೀಚರ್ಸ್ ಆಫ್ ದಿ ಅನಿಮಲ್ಸ್ ವಿಲ್ ಬಿ ದೇರ್ ದೇ ವಿಲ್ ರೆಕ್ಟಿಫೈ ದಿಸ್ ಐ ವಿಲ್ ಜಸ್ಟ್ ಇಟ್ ಟು ದೇರ್ ನೋಟಿಸ್ ಶಾರೂನ್ ಹೇ ಎಲ್ಲ ಇಲ್ಲಿ ಬಂದ್ರೋ ಇಲ್ಲಿ ತುಂಬಾ ಹಾವುಗಳಿವೆ ಅಬ್ಬಾ ನೋಡಿದ್ರೆ ಮೈ ಜುಮ್ಮೆನಿಸುತ್ತದೆ ಸೊ ಶಾರೂನ್ ಲುಕಿಂಗ್ ಅಟ್ ದಟ್ ಸ್ನೇಕ್ಸ್ ಆಲ್ ಇಫ್ ಯು ಕಮ್ ಯು ಲುಕ್ನೇಕ್ಸ್ ಎಲ್ಲರೂ ಹೌದೌದು ಎಂದರು ಸುಸ್ತಾಗಿದೆ ಶ್ರುತಿ ಸೇಸ್ ಅಯ್ಯೋ ಶಿಕ್ಷಕಿ ಸರಿ ನೀವೆಲ್ಲ ಇಲ್ಲಿರುವ ಕಲ್ಲಿನ ಬೆಂಚಿನ ಮೇಲೆ ಕುಳಿತುಕೊಳ್ಳಿ ನಾವು ತಂದಿರುವ ತಿಂಡಿ ತಿನಿಸುಗಳನ್ನು ಹಂಚಿಕೊಂಡು ತಿನ್ನೋಣ ದ ಟೀಚರ್ಸ್ ಓಕೆ ಶಿಕ್ಷಕ ಮಕ್ಕಳೇ ನೋಡಿ ನೀವೆಲ್ಲ ತಿಂಡಿ ತಿಂದ ನಂತರ ನಿಮಗೆ ಬೇಡವಾದ ವಸ್ತುಗಳನ್ನು ನನ್ನನ್ನು ಉಪಯೋಗಿಸಿ ಎಂದು ಬರೆದಿದೆಯಲ್ಲ ಆ ಡಬ್ಬದೊಳಗೆ ಹಾಕಿರಿ ಸೊ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ the teacher says children you all have your food you all have your snacks after that whatever you don't require that you have to put it in a box in the, on that box it has been written use me upayogi. see that means you open a biscuit packet or a chocolate that covers paper everything you have to put it. ಇನ್ ದಟ್ ಬಾಕ್ಸ್ ಓನ್ಲಿ ಅವಿನಾಶ್ ಗುರುಗಳೇ ನನಗೆ ತುಂಬಾ ಬಾಯಾರಿಕೆಯಾಗಿದೆ ಅವಿನಾಶ್ ಸೇಸ್ ಟೀಚರ್ ವೆರಿ ಶಿಕ್ಷಕ ಹೌದಾ ಯಾರಿಗೆಲ್ಲ ಬಾಯಾರಿಕೆಯಾಗಿದೆ ಅವರೆಲ್ಲ ನನ್ನೊಂದಿಗೆ ಬನ್ನಿ ಅಲ್ಲಿರುವ ನಳದ ಬಳಿ ಹೋಗಿ ನೀರು ಕುಡಿಯುವ ದ ಓಹೋ ಓಕೆ ಹೂ ಎವರ್ ಫೀಲಿಂಗ್ ಟೀಚರ್ಸ್ಟಿ ಯು ಆಲ್ ಪ್ಲೀಸ್ ಕಮ್ ವಿತ್ ಮೀ ವಿಲ್ ಗೋ ಟು ದಂಡ್ ವಿಲ್ ಟೇಕ್ ವಾಟರ್ ಅಂಡ್ ವಿಲ್ ಡ್ರಿಂಕ್ ದ ವಾಟರ್ ಮಕ್ಕಳು ಶಿಕ್ಷಕರೊಂದಿಗೆ ಹೋಗಿ ನೀರು ಕುಡಿದರು ಚಿಲ್ಡ್ರನ್ ವೆಂಟ್ ಅಲಾಂಗ್ ವಿತ್ ದರ್ ಶಶಾಂಕ ಧನುಷ್ ಅಲ್ಲಿ ನೋಡು ಇಲ್ಲಿಯೂ ಕೂಡ ಗೋಡೆಯ ಮೇಲೆ ಬರೆದಿದೆ ಧನುಷ್ ಹೌದು ನೀರು ಅಮೂಲ್ಯವಾದದ್ದು ಮಿತವಾಗಿ ಬಳಸಿ ಎಂದಿದೆ ಶೇಸ್ ಓನುಷ್ ಲುಕ್ಟನ್ ಧನುಷ್ ಸೇಸ್ ನೀರು ಅಮೂಲ್ಯವಾದದ್ದು ಮಿತವಾಗಿ ಬಳಸಿ ವಾಟರ್ ಈಸ್ ವ್ಯಾಲ್ಯೂಬಲ್ ಯೂಸ್ ಇಟ್ ಇನ್ ಲಿಮಿಟೆಡ್ ವೇ ಲಿಮಿಟೆಡ್ ಕ್ವಾಂಟಿಟಿ ಎಂದಿದೆ ಶಿಕ್ಷಕಿ ನೀವೆಲ್ಲರೂ ತುಂಬಾ ಜಾಣ ಮಕ್ಕಳು ಇಂದು ನೀವು ಎಷ್ಟೋ ವಿಚಾರಗಳನ್ನು ತಿಳಿದುಕೊಂಡಿರಿ ಈಗ ನಾವು ಪಕ್ಷಿಗಳನ್ನು ನೋಡಲು ಹೋಗೋಣ ಎಲ್ಲರೂ ಪಕ್ಷಿಗಳನ್ನು ನೋಡಲು ತೆರಳಿದರು ಯು ಆಲ್ ಆರ್ ವೆರಿ ಕ್ಲವರ್ ಚಿಲ್ಡ್ರನ್ ಯು ಆರ್ ಆಲ್ ಬ್ರಿಲಿಯಂಟ್ ಟುಡೇ ಯು ಹ್ಯಾವ್ ಲರ್ನ್ಡ್ ಸೋ ಮೆನಿ ಥಿಂಗ್ಸ್ ನೌ ಲೆಟ್ ಅಸ್ ಗೋ ಟು ಸಿ ಬರ್ಡ್ಸ್ We will go to watch the birds' division. All of them went uh, to see the birds.